Garuda Express, an international courier service.
ಎಲ್ಲರ ಮನೆಯಲ್ಲೂ ಬೆಳ್ಳುಳ್ಳಿ, ಅಲ್ಲ, ಈರುಳ್ಳಿ ಹೀಗೆ ಇವು ದಿನನಿತ್ಯ ಉಪಯೋಗಿಸುವ ಆಹಾರ ಪದಾರ್ಥಗಳು. ಇವೇ ಅಲ್ಲದೆ ಹಾಲು, ಮೊಸರು, ತುಪ್ಪ ಇವುಗಳು ಕೂಡ ಪ್ರತಿಯೊಬ್ಬರ ಮನೆಯಲ್ಲೂ ದಿನಾಲೂ ನಾವು ಉಪಯೋಗಿಸುವಂತ ಕಡ್ಡಾಯವಾದ ಪದಾರ್ಥಗಳು. ಇವು ಇರೋದೇ ಇರುವ ಮನೆ ಇರೋದೇ ಇಲ್ಲ. ಹೀಗಾಗಿ ಇವು ನಾವು ದಿನನಿತ್ಯ ನಮ್ಮ ಮನೆಯಲ್ಲಿ ನೋಡ್ತಾನೆ ಇರ್ತೀವಿ. ಆದರೆ ಅವುಗಳ ಉಪಯೋಗದಿಂದ ಏನೇನು ಅಪಾರವಾದ ಲಾಭಗಳಾಗುತ್ತೆ ಅನ್ನೋದು ನಮಗೆ ಒಂದೊಂದು ಸಲ ಗೊತ್ತಾಗೋದಿಲ್ಲ. ಆದರೆ ಬೆಳ್ಳುಳ್ಳಿಯನ್ನ ಹಾಲಿನಲ್ಲಿ ಬೇಯಿಸ್ಕೊಂಡು ಕುಡಿದ್ರೆ ಏನಾಗುತ್ತದೆ ಗೊತ್ತಾ? ನೋಡೋಣ ಬನ್ನಿ. ಬೆಳ್ಳುಳ್ಳಿಯನ್ನ ನಾವು ನಿತ್ಯ ಆಹಾರದಲ್ಲಿ ಬಳಸ್ತೇವೆ. ಅದರಲ್ಲಿ anti bacteria, antiviral, antifungal ಗುಣಗಳ ಜೊತೆಗೆ ಇನ್ನು ನಮ್ಮ ದೇಹಕ್ಕೆ ಪ್ರಯೋಜಕವಾಗುವ ಅನೇಕ ಔಷಧಿ ಗುಣಗಳು ಇವೆ. ಹಾಲನ್ನು ಅಷ್ಟೇ ನಾವು ದಿನನಿತ್ಯ ಬಳಸ್ತಾ ಇರ್ತೇವೆ. ಹಾಲು ಸಂಪೂರ್ಣ ಪೌಷ್ಟಿಕ ಆಹಾರ ಎಂದು ತಜ್ಞರ ವಾದ. ಆದರೆ ಕೆಲವೊಂದು ಬೆಳ್ಳುಳ್ಳಿ ಎಸಳುಗಳನ್ನ ತೆಗೆದುಕೊಂಡು ಜಜ್ಜಿ ಹಾಲಿನಲ್ಲಿ ಹಾಕಿ ಕಾಯಿಸಿ ಕುಡಿದ್ರೆ ಇದರಿಂದ ಸಾಕಷ್ಟು ಪ್ರಯೋಜನಗಳಿವೆ. ಅವು ಏನು ಅಂತ ಹೇಳ್ತೀನಿ. ಹಾಲಿನಲ್ಲಿ ಬೆಳ್ಳುಳ್ಳಿ ಎಸಳನ್ನ ಕುದಿಸಿ ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಬೇಕಾದ ಪೋಷಕಾಂಶಗಳು ಲಭಿಸುತ್ತವೆ. ಫ್ಲೇವನಾಯ್ಡ್ಸ್, ಎಂಜೈಮ್ಗಳು, ಆಂಟಿ ಆಕ್ಸಿಡೆಂಟ್ಗಳು, ಮಿನರಲ್ಗಳು, ವಿಟಮಿನ್ಗಳು ಇದರಿಂದ ಲಭ್ಯವಾಗುತ್ತೆ. ಇನ್ನು vitamin A, B1, B2, B6, C vitamin, potassium, protein, copper, manganese, phosphorus, zinc, selenium, ಕ್ಯಾಲ್ಸಿಯಂನಂತಹ ಅನೇಕ ಅನೇಕ ಪೋಷಕಾಂಶಗಳು ಈ ಮಿಶ್ರಣದ ಮೂಲಕ ನಮ್ಮ ದೇಹಕ್ಕೆ ದೊರೆಯುತ್ತವೆ. ಜ್ವರದ ಕಾರಣ ಪ್ಲೇಟ್ಲೆಟ್ಗಳು ಕಡಿಮೆ ಆಗುತ್ತಿರುವವರಿಗೆ ಇದು ಒಂದು ದಿವ್ಯ ಔಷಧ ಅಂತ ಹೇಳ್ಬೋದು. ಪ್ಲೇಟ್ಲೆಟ್ಗಳು ವೇಗವಾಗಿ ಹೆಚ್ಚಾಗುತ್ತವೆ, ಇನ್ಫೆಕ್ಷನ್ ಕೂಡಲೇ ಕಡಿಮೆ ಆಗುತ್ತೆ. ಇನ್ನು ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತದೆ ಈ ಹಾಲು ಮತ್ತು ಬೆಳ್ಳುಳ್ಳಿಯಿಂದ. ಒಳ್ಳೆಯ ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತದೆ. ಅಷ್ಟಲ್ಲದೆ ಹೃದಯಕ್ಕೆ ಸಂಬಂಧಿಸಿದ ರೋಗಗಳು ಕೂಡ ಗುಣಮುಖವಾಗುತ್ತವೆ. ಅದೇನೂ ಇಲ್ಲದವರಿಗೆ ಭವಿಷ್ಯತ್ತಿನಲ್ಲಿ ಈ ಕಾಯಿಲೆಗಳು ಅಥವಾ ಕೊಲೆಸ್ಟ್ರಾಲ್ ಬರುವ ಅವಕಾಶಗಳೇ ಇರೋದಿಲ್ಲ. ಹಲವು ವಿಧದ ಕ್ಯಾನ್ಸರ್ಗಳನ್ನ ಗುಣಪಡಿಸುವ ಶಕ್ತಿ ಈ ಮಿಶ್ರಣಕ್ಕಿದೆ. ಆಂಟಿ ಆಕ್ಸಿಡೆಂಟ್ಗಳು ಹೆಚ್ಚಾಗಿ ಲಭ್ಯವಾಗುವ ಕಾರಣ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲದೆ ಕ್ಯಾನ್ಸರ್ ಕಣಗಳ ವೃದ್ಧಿ ಕಡಿಮೆಗೊಳಿಸುತ್ತದೆ. ವಯಸ್ಸು ಹೆಚ್ಚಾದಂತೆ ಕಾಣಿಸಿಕೊಳ್ಳುವ ವೃದ್ಧಾಪ್ಯದ ಕುರುಹುಗಳು ಇದು ಬರುವುದಂತೆ ಮಾಡೋದಿಲ್ಲ. ಆಂಟಿ ಏಜಿಂಗ್ ಲಕ್ಷಣಗಳು ಧಾರಾಳವಾಗಿ ಇರುವ ಕಾರಣ ಯೌವನವಾಗಿ ಕಾಣಿಸುತ್ತೀರಿ. ಇನ್ನು ರಕ್ತದ ಒತ್ತಡ, ಮಧುಮೇಹ ಹಿಡಿತದಲ್ಲಿರುತ್ತದೆ. ರಕ್ತ ಸಂಚಾರ ಉತ್ತಮಗೊಳ್ಳುತ್ತದೆ, ಲಿವರ್ ಶುದ್ಧವಾಗುತ್ತದೆ. ಹಾಗೆಯೇ ಗಾಯಗಳಾಗಿರುವವರು ಈ ಮಿಶ್ರಣವನ್ನ ಕುಡಿದ್ರೆ ಅವು ಶೀಘ್ರದಲ್ಲಿ ಗುಣಮುಖವಾಗುವ ಸಾಧ್ಯತೆಗಳಿವೆ. ಏಕೆಂದ್ರೆ ಈ ಮಿಶ್ರಣದಲ್ಲಿ 2 ಪಟ್ಟು ಆಂಟಿಬಯೋಟಿಕ್ ಲಕ್ಷಣಗಳು ಇರುತ್ತವೆ. ಹಾಗೆಯೇ ರಕ್ತನಾಳಗಳಲ್ಲಿ ಸೇರಿಕೊಂಡಿರುವ ಕೊಬ್ಬಿನ ಅಂಶ ಕಡಿಮೆ ಮಾಡುತ್ತದೆ. ಚಯಾಪಚಯ ಪ್ರಕ್ರಿಯೆ ಚುರುಕಾಗುತ್ತದೆ. ಅಧಿಕ ತೂಕ ಇರುವವರಿಗೆ ತೂಕ ಕಡಿಮೆ ಆಗುತ್ತೆ.
ಕೆಮ್ಮು, ಜ್ವರದಂತಹ ಶ್ವಾಸಕೋಶ ಸಂಬಂಧಿ ಸಮಸ್ಯೆಗಳು ಗುಣವಾಗುತ್ತವೆ. ದಂತ ಸಂಬಂಧಿ ಸಮಸ್ಯೆಗಳು ಕೂಡ ಈ ಮಿಶ್ರಣದಿಂದ ದೂರವಾಗುತ್ತೆ. ಹಾಗೆಯೇ ಚರ್ಮ ಸೌಂದರ್ಯ ಉತ್ತಮಗೊಳ್ಳುವುದೇ ಅಲ್ಲದೆ ಮೊಡವೆಗಳು ಕೂಡ ಬರೋದಿಲ್ಲ. ಇನ್ನು ಮೂಳೆಗಳು ಸಹ ಈ ಮಿಶ್ರಣದ ಸೇವನೆಯಿಂದ ದೃಢವಾಗುತ್ತವೆ. ಮೂಳೆಗಳು ಮುರಿದವರಿಗೆ ಈ ಹಾಲು ಮತ್ತು ಬೆಳ್ಳುಳ್ಳಿಯ ಮಿಶ್ರಣ ಕುಡಿದ್ರೆ ಅವು ಕೂಡಿಕೊಳ್ಳುವ ಅವಕಾಶಗಳು ಕೂಡ ಇವೆ ಎಂದು ತಜ್ಞರು ಹೇಳುತ್ತಾರೆ. ಹೀಗಿರುವಾಗ ಮನೆಯಲ್ಲಿ ಸುಲಭವಾಗಿ ಅಷ್ಟೇ ಆರೋಗ್ಯವರ್ಧಕವಾಗಿ ಇರುವ ಈ ಎರಡೂ ಪದಾರ್ಥಗಳನ್ನ ನಾವು ಆಯಾ ಸಮಯಕ್ಕೆ ತಕ್ಕಂತೆ ಸೇವಿಸಿದ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.